ಶಿವಾನಂದ ಪಾಟೀಲ್ ಅವರು ರಿಸೈನ್ ಮಾಡಿದ್ದಾರೆ. ಶಾಸಕ ಯತ್ನಾಳ್ ಸವಾಲ್ ಹಾಕಿದ ಹಿನ್ನೆಲೆಯಲ್ಲಿ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ಅನ್ನುವ ಮಾಹಿತಿ ಸಿಗ್ತಾ ಇದೆ. ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ಶಿವಾನಂದ ಪಾಟೀಲ್. ಬಸವನ ಬಾಗೇವಾಡಿ ಕ್ಷೇತ್ರದ ಶಾಸಕರು, ಜವಳಿ ಸಕ್ಕರೆ ಸಚಿವರಾಗಿದ್ದಂತಹ ಶಿವಾನಂದ ಪಾಟೀಲ್ ಅವರು ರಿಸೈನ್ ಮಾಡಿದ್ದಾರೆ. ರಾಜೀನಾಮೆಯನ್ನ ನೀಡಿದ್ದಾರೆ ಶಿವಾನಂದ ಪಾಟೀಲ್. ಶಾಸಕ ಸ್ಥಾನಕ್ಕೂ ರಾಜೀನಾಮೆ ಕೊಟ್ಟಿದ್ದಾರೆ. ಸ್ಪೀಕರ್ ಯು ಟಿ ಖಾದರ್ ಅವರಿಗೆ ರಾಜೀನಾಮೆ ಪತ್ರವನ್ನು ರವಾನಿಸಿದ್ದಾರೆ. ವಿಧಾನಸೌಧದ ಸ್ಪೀಕರ್ ಕಚೇರಿಯಲ್ಲಿ ರಾಜೀನಾಮೆಯನ್ನು ಕೊಟ್ಟಿರುವಂತದ್ದು. ನಿನ್ನೆಯಷ್ಟೇ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಸವಾಲು ಹಾಕಿದ್ರು. ಶಿವಾನಂದ ಪಾಟೀಲ್ ಅವರಿಗೆ ಸವಾಲನ್ನ ಹಾಕಿದ್ರು. ಏನಂತ? ನೀವು ರಾಜೀನಾಮೆಯನ್ನ ಕೊಟ್ಟು ಇದೇ ಬಸವನ ಬಾಗೇವಾಡಿ ಕ್ಷೇತ್ರದಿಂದ ನನ್ನ ವಿರುದ್ಧ ಗೆದ್ದು ತೋರಿಸಿ ನೋಡೋಣ ಅಂತ ಹೇಳಿದ್ರು. ನನ್ನ ವಿರುದ್ಧ ನಿಂತು ಇದೇ ಬಸವನ ಬಾಗೇವಾಡಿ ಕ್ಷೇತ್ರದಿಂದ ಕಂಟೆಸ್ಟ್ ಮಾಡಿ ಗೆದ್ದು ತೋರಿಸಿ ನೋಡೋಣ ಅಂತ ಸವಾಲನ್ನ ಹಾಕಿದ್ರು ಯತ್ನಾಳ್ ಅವರು. ಶಿವಾನಂದ ಪಾಟೀಲ್ ಅವರು ಇವರ ಹೇಳಿಕೆಯನ್ನ ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ. ಶಿವಾನಂದ ಪಾಟೀಲ್ ಅವರು ತಮ್ಮ ಶಾಸಕ ಸ್ಥಾನಕ್ಕೆ ಮತ್ತು ಸಚಿವ ಸ್ಥಾನಕ್ಕೆ ಎರಡಕ್ಕೂ ಸಹ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಬಸವನ ಬಾಗೇವಾಡಿ ಕ್ಷೇತ್ರದ ಕಾಂಗ್ರೆಸ್ ಶಾಸಕರಾದಂತಹ ಶಿವಾನಂದ ಪಾಟೀಲ್ ಅವರು ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಅದನ್ನ ಅವರೇ ಸ್ಪಷ್ಟಪಡಿಸಿದ್ದಾರೆ ಅವರೇ ಸ್ಪಷ್ಟಪಡಿಸಿದ್ದಾರೆ. ಸಹಜವಾಗಿ ನೋಡಿ, ಈಗ ಈ ರಾಜಕಾರಣದಲ್ಲಿ ಸವಾಲುಗಳು ಬರುವಂಥದ್ದೇನು ಹೊಸದೇನಲ್ಲ, ಆರೋಪ ಪ್ರತ್ಯಾರೋಪ ಏನು ಹೊಸದೇನಲ್ಲ. ಈ ಹಿಂದೆ ತುಂಬಾ ಜನ ವಾಗ್ದಾಳಿಗಳನ್ನ ಮಾಡುವಂತ ಸಂದರ್ಭದಲ್ಲಿ, ಅವರ ವಿರುದ್ಧ ಮಾತನಾಡುವಂತ ಸಂದರ್ಭದಲ್ಲಿ, ನಿಮ್ಮ ಶಾಸಕ ಸ್ಥಾನಕ್ಕೆ ನೀವು ರಾಜೀನಾಮೆ ಕೊಡಿ, ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಿ, ನನ್ನ ವಿರುದ್ಧ ನಿಂತು ನೀವು ಗೆದ್ದು ತೋರಿಸಿ, ನಾನು ನಿಮ್ಮ ವಿರುದ್ಧ ಕಂಟೆಸ್ಟ್ ಮಾಡ್ತೀನಿ, ಈ ರೀತಿಯಾದಂಥ ಸವಾಲುಗಳನ್ನ ಎಸೆದಿರ್ತಕ್ಕಂಥ ಸಾಕಷ್ಟು ನಿದರ್ಶನಗಳನ್ನ ನಾವು ಗಮನಿಸಿದ್ದೀವಿ. ಆದ್ರೆ ಆಗಲ್ಲ ಈ ರೀತಿಯಾಗಿ ಯಾರೋ ಸವಾಲು ಹಾಕಿದ್ರು ಅನ್ನೋ ಕಾರಣಕ್ಕೋಸ್ಕರ ಸವಾಲನ್ನ ಒಮ್ಮೆಲೆ ತೆಗೆದುಕೊಂಡು, ಒಂದೇ ದಿನದಲ್ಲಿ ನಿರ್ಧಾರವನ್ನ ತೆಗೆದುಕೊಂಡು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟು ಅದನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದೀನಿ ನೋಡಿ ಅನ್ನುವ ಸಂದೇಶವನ್ನು ರವಾನಿಸಿರ್ತಕ್ಕಂಥದ್ದು ತೀರಾ ವಿರಳ, ಅಪರೂಪ. ಆ ರೀತಿಯಾದಂಥ ನಿದರ್ಶನಗಳು ಬಹುಶಃ ನಾವು ನೋಡಿರ್ಲಿಕ್ಕಿಲ್ಲ. ಎಸ್, ಅಫ್ಕೋರ್ಸ್ ಯಾರು ಸವಾಲನ್ನ ಹಾಕಿದ್ರು ಅವರ ವಿರುದ್ಧ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಿದ್ದುಂಟು. ಆದ್ರೆ ಅದು ಬೈ ಎಲೆಕ್ಷನ್ ಅಥವಾ ಸಾರ್ವತ್ರಿಕ ಚುನಾವಣೆಯಲ್ಲೋ, ಅಂದ್ರೆ ಕರೆಕ್ಟ್ ಟೈಮ್ಗೆ ಇನ್ ಟೈಮ್ಗೆ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಆ ಚುನಾವಣೆಯಲ್ಲಿ ಯಾರು ಸವಾಲು ಹಾಕಿದ್ರು ಅವರ ವಿರುದ್ಧ ಕಂಟೆಸ್ಟ್ ಮಾಡಿರ್ತಕ್ಕಂಥ ನಿದರ್ಶನಗಳನ್ನ ನಾವು ನೋಡಿದೀವಿ. ಆದ್ರೆ ಈ ಪಾರ್ಟಿಯಾಗಿ ನಿನ್ನೆ ನಿನ್ನೆ ಅಂದ್ರೆ ಮೊನ್ನೆ ಅನ್ಸುತ್ತೆ, ಅಕ್ಷಯ ತೃತೀಯ ದಿನ, ಬಸವ ಜಯಂತಿಯ ದಿನ, ಬಸವ ಜಯಂತಿಯ ದಿನ ಯತ್ನಾಳ್ ಅವರು ಒಂದು ಸವಾಲನ್ನ ಹಾಕ್ತಾರೆ ಶಿವಾನಂದ ಪಾಟೀಲ್ ಅವ್ರಿಗೆ. ನಿಮ್ಮದೇ ಕ್ಷೇತ್ರಕ್ಕೆ ನಾನು ಬಂದು ನಿಂತ್ಕೋತೀನಿ, ನಿಮ್ಮದೇ ಕ್ಷೇತ್ರಕ್ಕೆ ನಾನು ಬಂದು ನಿಂತ್ಕೋತೀನಿ, ತಾಕತ್ತಿದ್ರೆ ವಿಜಯ ಶಿವಾನಂದ ಪಾಟೀಲ್ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಲಿ ಅಂತ ಸವಾಲನ್ನ ಹಾಕಿದ್ರು.